ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಈ ಸೆಕ್ಟರ್ನ ಷೇರುಗಳಲ್ಲಿ ಲಾಸ್ಟ್ 3-4 ಡೇಸ್ ಇಂದ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಜೊತೆಗೆ ನಿನ್ನೆ ಇವತ್ತು ಒಂದು ಕಂಪನಿಗೆ ಸಂಬಂಧಪಟ್ಟಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ನಂತರ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಕೂಡ ಬ್ರೇಕಿಂಗ್ ನ್ಯೂಸ್ಗಳು ಬಂದಿದೆ. ನಿನ್ನೆ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ, ಇವತ್ತು ಕೂಡ ನೋಡೋಣ. ಇದೇ ಸೆಕ್ಟರ್ ಬಗ್ಗೆ ಒಂದಷ್ಟು ವಿಚಾರವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನನ್ನ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇದಾಗಿ ಇವತ್ತು RVNL ಸುದ್ದಿಯಲ್ಲಿ ಇತ್ತು. ನೋಡಬಹುದು, 10.78% ರ್ಯಾಲಿ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನ ಯಾರೆಲ್ಲ ಪೇಷನ್ಸ್ ಇಂದ ಹೋಲ್ಡ್ ಮಾಡಿದ್ರು ಡೌನ್ ಪರ್ಫಾರ್ಮೆನ್ಸ್ ನ ನಂತರ, ಖಂಡಿತ ಅವರಿಗೆ ಇವತ್ತೊಂದಷ್ಟು ಖುಷಿ ಕೊಟ್ಟಿರುತ್ತೆ ಸ್ಟಾಕ್. ಯಾಕಂದ್ರೆ ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, 33% ಡೌನ್ ಇದೆ. ಈಗಲೂ ಕೂಡ ಒನ್ ಇಯರ್ ಅಲ್ಲಿ 84% ಪಾಸಿಟಿವ್ ಇದೆ. ಬಟ್ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ ಮೋರ್ ದನ್ 34% ಡೌನ್ ಅಲ್ಲೇ ಇದೆ. ಬಟ್ ಇವತ್ತು ಒಂದಷ್ಟು ಖುಷಿಯನ್ನ ಕಂಪನಿ ಕೊಟ್ಟಿದೆ. ಯಾಕೆ ಈ ರೀತಿ ಪರ್ಫಾರ್ಮೆನ್ಸ್ ಬಂತು ಅನ್ನೋದಕ್ಕೆ ಮೊದಲು ನಿನ್ನೆ ಒಂದು ಅಪ್ಡೇಟ್ ಅನ್ನ ಕಂಪನಿ ಕೊಟ್ಟಿತ್ತು. ಕಂಪನಿ ಭಾರತ್ ನೆಟ್ ಪ್ರಾಜೆಕ್ಟ್ ಇಂದ ಒಂದು ಒಳ್ಳೆ ಆರ್ಡರ್ ಸಿಕ್ಕಿತ್ತು. ನೋಡಬಹುದು, 3622 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿತ್ತು. ಇದು ನಿನ್ನೆ ಕೊಟ್ಟಂತ ಅಪ್ಡೇಟ್, ಇವತ್ತಲ್ಲ. ನೋಡಬಹುದು, 15/1/2025. ಅದು ಇಲ್ಲೇ ನೋಡಬಹುದು, ಭರತ್ ಸಂಚಾರ್ ನಿಗಮ್ ಲಿಮಿಟೆಡ್ LOA ಕಂಪನಿಗೆ ಸಿಕ್ಕಿತ್ತು. ಜೊತೆಗೆ ಇವತ್ತು ಡ್ಯೂರಿಂಗ್ the market company ಇನ್ನೊಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಬಿಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದನ್ನು ಕೂಡ ನೋಡಬಹುದು, Letter of acceptance received from Bharat Sanchar Nigam Limited, normal course of business of the company. Date ನೋಡಬಹುದು, 16/1/2025. ಇದು ಎಷ್ಟು ಅಮೌಂಟ್ ಅಂತ ನೋಡೋದಾದ್ರೆ ನೋಡಬಹುದು, 9613 ಕೋಟಿ, 9613 crore 42 lakh 72,849 and 37 paisa. 9613 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ BSNL ಇಂದ. ನಿನ್ನೆ 3600, ಇವತ್ತು 9600, ಟೋಟಲ್ 13,200 ಕೋಟಿ ಅಥವಾ 13,000 ಪ್ಲಸ್ ಆಗುತ್ತೆ. ಈ ರೀತಿ ಭರ್ಜರಿ ಆರ್ಡರ್ಸ್ ಕಂಪನಿಗೆ ಸಿಕ್ಕಿದೆ. ಹಾಗಾದ್ರೆ ಈ ಕಂಪನಿ ಒಂದೇ ಕೆಲಸ ಮಾಡುತ್ತಾ? ನೀವು ಇಲ್ಲಿ ನೋಡಬಹುದು, ಲೀಡ್ ಮೆಂಬರ್ RVNL, ಎರಡನೇದು HFCL ಇದೆ ಕನ್ಸಾರ್ಷಿಯಂ ಮೆಂಬರ್, ಹಾಗೆ ATS ಇದೆ ಕನ್ಸಾರ್ಷಿಯಂ ಮೆಂಬರ್. ಈ ಮೂರು ಕಂಪನಿಗಳ ಕನ್ಸಾರ್ಷಿಯಂಗೆ ಸಿಕ್ಕಿರುವಂತ ಆರ್ಡರ್. ಅದರಲ್ಲಿ ಲೀಡ್ ಮೆಂಬರ್ ಬಂದು RVNL. ಈ ಒಂದು ನ್ಯೂಸ್ ಬಂತು. ನ್ಯೂಸ್ ಬಂದ್ಮೇಲೆ ಅಬ್ವಿಯಸ್ಲಿ ಸ್ಟಾಕ್ ಅಲ್ಲಿ ಕೇಳಬೇಕು. ಮೊದಲೇ ನಿನ್ನೆನೆ ಒಂದು ಒಳ್ಳೆ ನ್ಯೂಸ್ ಇತ್ತು. ಇವತ್ತು ಕೂಡ ಆ ನ್ಯೂಸ್ಗೆ ಇದು ಒಂದು ಆಡ್ ಆಯ್ತು. ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಮೋರ್ ದನ್ 10% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಹಾಗೆ ಇದಷ್ಟೇ ಅಲ್ಲ, ಬೇರೆ ರೈಲ್ವೆ ಶೇರುಗಳನ್ನ ನೋಡಿದ್ರು ಕೂಡ ಅಲ್ಲೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನೋಡಬಹುದು, ಇರ್ಕಾನ್ ಇಂಟರ್ನ್ಯಾಷನಲ್ ಅಲ್ಲಿ 15% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ರೈಲ್ಟೆಲ್ ಕಾರ್ಪ್ ಅಲ್ಲಿ 9.3% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಜುಪಿಟರ್ ವ್ಯಾಗನ್ಸ್ ಅಲ್ಲಿ 13.5% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದಲ್ಲದೆ ನೀವು ಇಲ್ಲಿ ನೋಡಬಹುದು, BEML ನೋಡಬಹುದು, 2.8% ಪಾಸಿಟಿವ್ ಇದೆ. ಕಾನ್ಕಾರ್ 2.4% ಪಾಸಿಟಿವ್ ಇದೆ. IRCTC ನಲ್ಲೂ ಕೂಡ ಮೋರ್ ದೆನ್ ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. IRFC ನಲ್ಲಿ 4% ಅಥವಾ 3.95% ರ್ಯಾಲಿ ಇದೆ. ರೈಟ್ಸ್ ಅಲ್ಲಿ 3.45% ರ್ಯಾಲಿ ಇದೆ. ಟೆಕ್ಸ್ಮಾಕೋ 10% ರ್ಯಾಲಿ ಇದೆ. ತೀತಾಗರ್ 3.86% ರ್ಯಾಲಿ. ಎಲ್ಲ ಷೇರುಗಳಲ್ಲೂ ಕೂಡ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು.
ಇದಲ್ಲದೆ ಇನ್ನು ರೈಲ್ವೆ ಕವಚ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಷೇರುಗಳಿದ್ದಾವೆ. ಸೈಮೆನ್ಸ್ ರೈಲ್ವೆ ಇಂಡಸ್ಟ್ರಿಗೆ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಇಲ್ಲೂ ಕೂಡ ನೋಡಬಹುದು, 3.64% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಕೆರ್ನೆಕ್ಸ್ ಮೈಕ್ರೋಸಿಸ್ಟಮ್ 5% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ HBL engineering, ಮುಂಚೆ HBL power ಅಂತ ಇತ್ತು, ಈಗ ಎಂಜಿನಿಯರಿಂಗ್ ಅಂತ ಮಾಡಿದ್ದಾರೆ. 3.5% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ KSC international, ಈ ಕಂಪನಿ ಕೂಡ ಕವಚ್ ಸೆಗ್ಮೆಂಟ್ ಗೆ ಕಾಂಟ್ರಿಬ್ಯೂಟ್ ಮಾಡುತ್ತೆ. 4.22% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಾನು ಈ ಹಿಂದೆ ಕವಚ್ಗೆ ಸಂಬಂಧಪಟ್ಟಂತೆ ಸಪರೇಟ್ ವಿಡಿಯೋ ಕವರ್ ಮಾಡಿದ್ದೀನಿ. ಆಗ ಈ ಷೇರುಗಳನ್ನೆಲ್ಲಾನು ಕೂಡ ಕವರ್ ಮಾಡಿದ್ದೆ. ಎಸ್ಪೆಷಲಿ ಬಜೆಟ್ ಅಲ್ಲಿ ಲಾಟ್ರಿ ಹೊಡಿಬಹುದು ಈ ಷೇರುಗಳಿಗೆ ಅಂತ ತಮ್ನೈಲ್ ಹಾಕಿದ್ದೆ. ತುಂಬಾ ಜನ ನೋಡಿದಿರಿ, ನೆನಪಿರ್ಲೂಬಹುದು. ಈಗ ಬಜೆಟ್ ಹತ್ರ ಬರ್ತಾ ಇದೆ. ಜೊತೆಗೆ ಬಜೆಟ್ ಸಂಬಂಧಪಟ್ಟಂತೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗ್ತಾ ಇದೆ. ಯೂಶುವಲಿ ಈ ಸೆಕ್ಟರ್ ಅಲ್ಲಿ ಲಾಸ್ಟ್ 3-4 ಇಯರ್ಸ್ ನೋಡಿದ್ರೆ ಪ್ರೀ ಬಜೆಟ್ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ, ಸಾಕಷ್ಟು ಎಕ್ಸ್ಪೆಕ್ಟೇಷನ್ ಮೇಲೆ. ಸೊ ಅದೇ ರೀತಿಯ ಪರ್ಫಾರ್ಮೆನ್ಸ್ ಈಗಲೂ ಕೂಡ ಈ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ನಿನ್ನೆ ಒಂದು ನ್ಯೂಸ್ ಅನ್ನ ಕವರ್ ಮಾಡಿದೆ, 15 to 18% up ಆಗ್ಬೋದು ರೈಲ್ವೆ ಬಜೆಟ್ ಅನ್ನುವಂತ ಒಂದು ಅಪ್ಡೇಟ್ ಅನ್ನ. ಅದಕ್ಕೆ ಸಂಬಂಧಪಟ್ಟಂತೆನೆ ಈ ಸ್ಟಾಕ್ ಗಳಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿರೋದು ನೋಡಬಹುದು. IRFC, RVNL, IRCON, other railway stocks surge as government may increase rail budget by 18% in FY 26. ಇದನ್ನ ನಿನ್ನೆನೆ ಕವರ್ ಮಾಡಿದ್ದೆ ನ್ಯೂಸ್ ಅನ್ನ. ಲಾಸ್ಟ್ ವಿಡಿಯೋ ನೋಡಿದ್ರೆ ಖಂಡಿತ ನಿಮ್ಗೆ ಈಗಾಗಲೇ ಗೊತ್ತಿರುತ್ತೆ. ಸರ್ಕಾರ ಇಲ್ಲಿ ಕ್ಯಾಪೆಕ್ಸ್ ಅನ್ನು ಕೂಡ ಹೆಚ್ಚು ಮಾಡಬಹುದು ಅನ್ನೋಂತ ನ್ಯೂಸ್ ಇದೆ. ಈ ಎಲ್ಲ ನ್ಯೂಸ್ಗಳು ಇವತ್ತು ಈ ಸ್ಟಾಕ್ಗಳಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದ್ದಾವೆ. ಹಾಗೆ ನೆಕ್ಸ್ಟ್ ಈಗ ಬರುವಂತ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಸ್ಟಾಕ್ ಗಳನ್ನ ಈಗ ಬೈ ಮಾಡ್ಬೋದಾ? ಖಂಡಿತ ಈಗಾಗಲೇ ಸ್ಟಾಕ್ ಗಳು ಒಳ್ಳೆ ಕರೆಕ್ಷನ್ ಆಗಿದ್ದು, ಸ್ಟಿಲ್ ಇವುಗಳ ವ್ಯಾಲ್ಯೂಯೇಷನ್ ಹೈ ಅಲ್ಲೇ ಇದೆ. ನೋಡಬಹುದು, ಇಲ್ಲಿ RVNL 63ನೇ ಇದೆ. ನಾವು ಇಂಡಸ್ಟ್ರಿ PE ನೋಡಿದ್ರೆ ನೋಡೋದು 22.5 ಇದೆ. RVNL individual stock 67, 22 times ಅಲ್ಲಿ, 67 ಟೈಮ್ಸ್ ಅಲ್ಲಿ ಆಲ್ಮೋಸ್ಟ್ ಟ್ರಿಪಲ್ ಇದೆ ಇಂಡಸ್ಟ್ರಿ ಪಿಗೂ ಸ್ಟಾಕ್ ಪಿಗೂ ಹೋಲಿಸಿದ್ರೆ. ಈಗಲೂ ಕೂಡ ವ್ಯಾಲ್ಯೂಯೇಷನ್ ಹೈಯಲ್ಲೇ ಇದೆ, 40%, 45% ಬಿದ್ರು ಕೂಡ. ಹಾಗಾಗಿ ಆ ರಿಸ್ಕ್ ಫ್ಯಾಕ್ಟರ್ ಅನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಯೂಶಲಿ ನಾವು ಬರೀ PE ನೋಡಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಾಗೋದಿಲ್ಲ. ಕಂಪನಿಯಲ್ಲಿ ಅಥವಾ ಆ ಸೆಗ್ಮೆಂಟ್ ಅಲ್ಲಿ ಗ್ರೋತ್ ಗೆ ಅವಕಾಶ ಎಷ್ಟಿದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು ಜಸ್ಟ್ ಇಲ್ಲಿ RVNL ಅನ್ನ ಒಂದು ಉದಾಹರಣೆಗೆ ತಗೊಂಡಿದ್ದೀನಿ ಅಷ್ಟೇ. ಎಲ್ಲ ಶೇರುಗಳದ್ದು ಅಷ್ಟೇ ಕತೆ, ಎಲ್ಲವೂ ಕೂಡ ಹೈ ವ್ಯಾಲ್ಯೂಡ್ ಆಗಿದ್ದಾವೆ. But at the same time risk ತಗೊಳ್ಳೋ ಅಂತರ್ಗೆ ಖಂಡಿತ ಸೆಕ್ಟರ್ ಅಪರ್ಚುನಿಟೀಸ್ ಅನ್ನ ಕೊಡ್ತಾ ಇದೆ. ಜೊತೆಗೆ ಇನ್ ಕೇಸ್ ಸರ್ಕಾರ ಏನಾದ್ರೂ ಎಕ್ಸ್ಪೆಕ್ಟೇಷನ್ ಇರೋ ರೀತಿಯಲ್ಲಿ 15 to 18% ಏನ್ ಜಾಸ್ತಿ ಮಾಡಬಹುದು ಅಂತ ಇದೆಯೋ, ಅಟ್ಲೀಸ್ಟ್ 10% ಜಾಸ್ತಿ ಮಾಡಿದ್ರು ಕೂಡ ಅದು ಬಿಗ್ ಪಾಸಿಟಿವ್ ಆಗುತ್ತೆ ಈ ಸೆಕ್ಟರ್ ನ ಷೇರುಗಳಿಗೆ. ಹಾಗಾಗಿ ಸರ್ಕಾರ ಏನ್ ನಿರ್ಧಾರ ತಗೊಳುತ್ತೆ ಅದು ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ರಿಸ್ಕ್ ತಗೊಳ್ಳೋ ಅಂತವ್ರು ಸ್ಟಡಿ ಮಾಡಬಹುದು. ನಾನು ಈ ಹಿಂದೆ ಕೂಡ ಹೇಳೋದು ಒಂದೇ ಮಾತು, ಎಸ್ಪೆಷಲಿ ಯಾವುದೇ ಸ್ಟಾಕ್ ಅನ್ನಾಗ್ಲಿ ಕವರ್ ಮಾಡುವಂತ ಸಂದರ್ಭದಲ್ಲಿ ಸ್ಟಾಕ್ ಗಳನ್ನ ನೀವು ಯಾವ ಲೆವೆಲ್ ಅಲ್ಲಿ ಬೈ ಮಾಡಿದ್ರು ಸರಿ, ಆದ್ರೆ ಸ್ಟಾಕ್ ಡೌನ್ ಆದಾಗ ಹೋಲ್ಡ್ ಮಾಡುವಂತ ಪೇಷನ್ಸ್ ಇರಬೇಕು. ಜೊತೆಗೆ ಯಾವ ಲೆವೆಲ್ ಅಲ್ಲಿ ಬೇಕಾದ್ರೂ ಬೈ ಮಾಡ್ಬೇಕು ಅಂತಂದ್ರೆ ಆ ಸೆಕ್ಟರ್ ಅಲ್ಲಿ ಗ್ರೋತ್ ಗೆ ಅವಕಾಶ ಎಷ್ಟಿದೆ ಅದು ನಮ್ಗೆ ತುಂಬಾ ಇಂಪಾರ್ಟೆಂಟ್. ಗ್ರೋತ್ ಗೆ ಅವಕಾಶ ಇಲ್ಲ ಅಂತಂದ್ರೆ ಹೈ PE stock ಗಳನ್ನ ಬೈ ಮಾಡಿದ್ರೆ ಖಂಡಿತ ಅಲ್ಲಿ ನಮ್ಗೆ ಒಳ್ಳೆ ರಿಟರ್ನ್ ಸಿಗೋದಿಲ್ಲ. ಸಿಕ್ಕರು ತುಂಬಾ ಕಡಿಮೆ ರಿಟರ್ನ್ ಸಿಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಅವಕಾಶ ಇರುವಂತ ಕಡೆ ರಿಸ್ಕ್ ತಗೊಳಕ್ಕೆ ರೆಡಿ ಇರುವಂತವ್ರು ತಗೊಳ್ಬೋದು. ಆದ್ರೆ ಅಲ್ಲಿರುವಂತ ಚಾಲೆಂಜಸ್ ಅನ್ನು ಕೂಡ ನಾವು ಅರ್ಥ ಮಾಡ್ಕೊಂಡೆ ಮುಂದುವರಿಬೇಕಾಗುತ್ತೆ. ಇಲ್ಲಿ ಎಸ್ಪೆಷಲಿ ಈಗ ಎರಡು ಚಾಲೆಂಜಸ್ ಇದೆ. ಒಂದು ವ್ಯಾಲ್ಯೂಯೇಷನ್ ಹೈಯಲ್ಲಿದೆ, ಎರಡನೇದು ಬಜೆಟ್ ಅಲ್ಲಿ ಸರ್ಕಾರ ಯಾವ ನಿರ್ಧಾರವನ್ನ ತಗೊಳುತ್ತೆ ಅದರ ಮೇಲೆ ಇವುಗಳ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ after budget. In case expectation ಇರೋ ರೀತಿಯಲ್ಲಿ ಸರ್ಕಾರ ಕ್ಯಾಪೆಕ್ಸ್ ಅನ್ನ ಮಾಡಿಲ್ಲ ಅಂತಂದ್ರೆ ಅಂತ ಸಂದರ್ಭದಲ್ಲಿ ಈಗ ಬಂದಿರುವಂತ ರ್ಯಾಲಿ ವಾಪಸ್ ರಿವರ್ಸಲ್ ಆಗ್ಬೋದು, ಅಂದ್ರೆ ಡೌನ್ ಫಾಲ್ ಆಗ್ಬೋದು ಷೇರುಗಳಲ್ಲಿ. ಇನ್ ಕೇಸ್ ಸರ್ಕಾರ ಕ್ಯಾಪೆಕ್ಸ್ ಹೈ ಮಾಡ್ತು ಅಂದ್ರೆ ಈ ರ್ಯಾಲಿ ಕಂಟಿನ್ಯೂ ಕೂಡ ಆಗ್ಬೋದು. ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಆ ಪಾಯಿಂಟ್ಸ್ ಅನ್ನ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ, ಅರ್ಥ ಮಾಡ್ಕೊಂಡೆ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಹಾಗೆ ಗ್ರೋತ್ ವಿಚಾರಕ್ಕೆ ಬಂದ್ರೆ ಖಂಡಿತ ಈ ಸೆಕ್ಟರ್ ಅಲ್ಲಿ ಗ್ರೋತ್ ಗೆ ಅವಕಾಶ ಇದೆ. ಸರ್ಕಾರ ಕೂಡ ಆ ನಿಟ್ಟಿನಲ್ಲಿ ತುಂಬಾ ಒಳ್ಳೆ ಪ್ರಯತ್ನವನ್ನ ಮಾಡ್ತಾ ಇದೆ. ಅದನ್ನು ನಾವು ಲಾಸ್ಟ್ 3-4 ಇಯರ್ಸ್ ಇಂದ ಕೂಡ ನೋಡ್ತಾ ಇದ್ದೀವಿ. ಹಾಗಾಗಿನೇ ಈ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇರೋದು. ಆ ನಿಟ್ಟಿನಲ್ಲಿ ನೀವು ಸ್ಟಡಿ ಮಾಡ್ತೀವಿ, ನಮ್ಮ ರಿಸ್ಕ್ ಗೆ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀರಿ ಅಂತಂದ್ರೆ ಖಂಡಿತ ಸ್ಟಡಿ ಮಾಡ್ಬೋದು, ಅದರಲ್ಲೇನು ತಪ್ಪಿಲ್ಲ. ಒಳ್ಳೆ ಸ್ಟಾಕ್ ಗಳನ್ನ RVNL ಅನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಈಗಲೂ ಕೂಡ 36-37% ಡೌನ್ ಅಲ್ಲೇ ಇದೆ. ನಂತರ 5 ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು, 1500% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿರುವಂತಹ ಕಂಪನಿ. ಇನ್ನು ಇರ್ಕಾನ್ ಇಂಟರ್ನ್ಯಾಷನಲ್ ವಿಚಾರಕ್ಕೆ ಬಂದ್ರೆ 20,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಲಾಸ್ಟ್ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಬರೀ 6% ಇದೆ. ಬಟ್ ಹೈಯಿಂದ ನೋಡಬಹುದು ಯಾವ ರೀತಿ ಇಂಪ್ಯಾಕ್ಟ್ ಆಗಿದೆ ಅಂತ. ಈಗಲೂ ಕೂಡ 35% ಡೌನ್ ಅಲ್ಲೇ ಇದೆ ಸ್ಟಾಕ್. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 400% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. 427% ರಿಟರ್ನ್ಸ್ ಅನ್ನ ಇಲ್ಲಿವರೆಗೂ ಜನರೇಟ್ ಮಾಡಿ ಕೊಟ್ಟಿದೆ ಇರ್ಕಾನ್ ಇಂಟರ್ನ್ಯಾಷನಲ್. ನಂತರ ರೈಲ್ ಟೆಲ್ ಅನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು. 13,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. 1 ಇಯರ್ ಅಲ್ಲಿ 14% ಪಾಸಿಟಿವ್ ಇದೆ. ಹೈಯಿಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ 31% ಡೌನ್ ಇದೆ ಈಗಲೂ ಕೂಡ. 5 ಇಯರ್ಸ್ ಅಲ್ಲಿ ನೋಡಬಹುದು 239% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಸೇಮ್ ಇದೆ. 2021ರಿಂದ ಚಾರ್ಟ್ ಅವೈಲೇಬಲ್ ಇದೆ. 3 ಇಯರ್ಸ್ ಆಗಿದೆ. 3 ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕಂಪನಿ ಕೊಟ್ಟಿದೆ. ಇನ್ನು ಜುಪಿಟರ್ ವ್ಯಾಗನ್ಸ್ 18,700 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. 1 ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 28% ಇದೆ. ಹಾಗೆ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ 32% ಡೌನ್ ಇದೆ ಸ್ಟಾಕ್. 5 ಇಯರ್ಸ್ ಅಲ್ಲಿ 826% ಇದೆ. 5 ಇಯರ್ಸ್ ಇಲ್ಲೂ ಕೂಡ ಕಂಪ್ಲೀಟ್ ಆಗಿಲ್ಲ. 2022 ಇಂದ ಚಾರ್ಟ್ ಅವೈಲೇಬಲ್ ಇದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ. ನಂತರ IRFC 1.87 lakh crore market cap ಅನ್ನು ತಲುಪಿದೆ ಈಗ. ಇದರಲ್ಲಿ ಪಿ ನೋಡಿದ್ರೆ ಸ್ವಲ್ಪ ಕಡಿಮೆ ಇದೆ ಅಂತ ಹೇಳ್ಬೋದು, 28 ಟೈಮ್ಸ್ ಇದೆ. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫ್ಲಾಟ್ ಇದೆ 1 ಇಯರ್ ಅಲ್ಲಿ. ಹಾಗೆ ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಇಲ್ಲೂ ಕೂಡ 33-34% ಡೌನ್ ಪರ್ಫಾರ್ಮೆನ್ಸ್ ಇದೆ. 5 ಇಯರ್ಸ್ ಅಲ್ಲಿ 476% ಇದೆ. ಇಲ್ಲೂ ಕೂಡ 5 ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ, 4 ಇಯರ್ಸ್ ಆಗುತ್ತೆ. ಈಗ 29 ಜನವರಿ ಬಂದು 4 ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕಂಪನಿ ಕೊಟ್ಟಿದೆ. ಈಗ ಒಳ್ಳೆ ಕರೆಕ್ಷನ್ ಕೂಡ ಆಗಿದೆ ಸ್ಟಾಕ್ ಅಲ್ಲಿ. ಇನ್ನು ಎಸ್ಪೆಷಲಿ ನೀವು ರೈಲ್ವೆನಲ್ಲಿ ಇನ್ಫ್ರಾಗೆ ಸಂಬಂಧಪಟ್ಟಂತೆ ಸ್ಟಡಿ ಮಾಡೋದಾದ್ರೆ RVNL study ಮಾಡಬಹುದು. ಹಾಗೆ ರೈಲ್ವೆ ಪ್ರಾಜೆಕ್ಟ್ ಗಳಿಗೆ ಫೈನಾನ್ಸಿಂಗ್ ಅನ್ನ ಮಾಡೋದು IRFC ಅನ್ನ ಸ್ಟಡಿ ಮಾಡಬಹುದು. ಹಾಗೆ ನೀವು ಕವಚ್ಗೆ ಸಂಬಂಧಪಟ್ಟಂತೆ ಸ್ಟಡಿ ಮಾಡೋದಾದ್ರೆ ಕೆರ್ನೆಕ್ಸ್ ಮೈಕ್ರೋ ಸಿಸ್ಟಮ್ ಸ್ಟಡಿ ಮಾಡಬಹುದು. ಬಟ್ ರಿಸ್ಕ್ ಜಾಸ್ತಿ, ಬರೀ 2,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ರಿಸ್ಕ್ ಜಾಸ್ತಿ ಇದೆ. ಅದನ್ನ ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. 1 ಇಯರ್ ಅಲ್ಲಿ 104% ರಿಟರ್ನ್ಸ್ ಇದೆ.
ಇತ್ತೀಚೆಗಿನ ಕರೆಕ್ಷನ್ ಅನ್ನು ನೋಡಿದ್ರೆ 15-16% ಡೌನ್ ಅಲ್ಲಿ ಇದೆ ಈಗಲೂ ಕೂಡ. ನಂತರ 5 ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಬಹುದು, 5800% ಇದೆ ಮ್ಯಾಕ್ಸಿಮಮ್, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. ನಂತರ HBL engineering, 15,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಇದು ಚಾರ್ಟ್ ಅವೈಲೇಬಲ್ ಇಲ್ಲ, because rename ಮಾಡಿದ್ಮೇಲೆ ಇಲ್ಲಿ ಚಾರ್ಟ್ ಕಾಣ್ತಾ ಇಲ್ಲ. ಮುಂಚೆ ಚಾರ್ಟ್ ಹೊರಟೋಗಿದೆ. ಮೇ ಬಿ ಸ್ಕ್ರೀನರ್ ಅಲ್ಲಿ ಸಿಕ್ಕಿರಿ ಸಿಗಬಹುದು. ಚಾರ್ಟ್ ನೋಡೋಣ ಒಂದ್ಸಲ. ಇಲ್ಲಿ ಚಾರ್ಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರುವಂತಹ ಕಂಪನಿ ಇಲ್ಲಿವರೆಗೂ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು HBL engineering ಅನ್ನು ಕೂಡ. ನಂತರ KSC international, ಇದು ಬೇರೆ ಬೇರೆ ಬಿಸ್ನೆಸ್ ಸೆಗ್ಮೆಂಟ್ಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಅದೊಂದು ಅಡ್ವಾಂಟೇಜ್ ಇರುತ್ತೆ. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು. 26,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಹಾಗೆ 1 ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 58% ಇದೆ. ಇತ್ತೀಚೆಗೆ ನೋಡಬಹುದು, ಅರೌಂಡ್ 20% ಕರೆಕ್ಷನ್ ಕೂಡ ಆಗಿದೆ. 5 ಇಯರ್ಸ್ ಅಲ್ಲಿ 187% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಪರ್ಫಾರ್ಮ್ ಮಾಡಿರುವಂತಹ ಕಂಪನಿ. ಇನ್ನು ಸೈಮನ್ಸ್ ಲಿಮಿಟೆಡ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ಇಲ್ಲೂ ಕೂಡ ನೋಡಬಹುದು, 2 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. 1 ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 46% ಇದೆ. ಎಸ್ಪೆಷಲಿ ಇತ್ತೀಚೆಗೆ ಫ್ಯೂ ಡೇಸ್ ಅಲ್ಲಿ ನೋಡಬಹುದು, 24-25% ಕರೆಕ್ಷನ್ ಕೂಡ ಆಗಿದೆ. 5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ 279 ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇರುವಂತಹ ಕಂಪನಿ ಸ್ಟಡಿ ಮಾಡಬಹುದು. ಇನ್ನು ಹಲವು ಕಂಪನೀಸ್ ಇದೆ. BEML ಇದೆ, ರೈಟ್ಸ್ ಇದೆ, ಟೆಕ್ಸ್ಮಾಕೋ ರೈಲ್ ಇದೆ. ಇವುಗಳನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ನೀವು ಕವಚ್ ಸಿಸ್ಟಮ್ ಅನ್ನ ನೋಡೋದಾದ್ರೆ ಕೆರ್ನೆಕ್ಸ್ ಹಾಗೂ HBL engineering, ನಂತರ KEC International and then Siemens, even rail tell ಅನ್ನು ಕೂಡ ನೋಡಬಹುದು. ಆ ಕಂಪನಿ ಕೂಡ ಈ ಸೆಗ್ಮೆಂಟ್ ಗೆ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಇನ್ನು ಇನ್ಫ್ರಾದಲ್ಲಿ RVNL major ಆಗಿ ಕೆಲಸ ಮಾಡುವಂತಹ ಕಂಪನಿ. ಬಟ್ ಒಂದೇ ಸೆಕ್ಟರ್ ನ ಷೇರುಗಳನ್ನ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ತುಂಬ್ಕೋಬೇಡಿ ಯಾವುದೇ ಕಾರಣಕ್ಕೂ. ತುಂಬಾ ಜನ ಈ ಮಿಸ್ಟೇಕ್ ಅನ್ನ ಮಾಡ್ತಾರೆ. ಒಂದು ಅಥವಾ ಎರಡು ಸ್ಟಾಕ್ ಇದ್ರೆ ಸಾಕು. RVNL ಇನ್ಫ್ರಾದಲ್ಲಿ ಕೆಲಸ ಮಾಡುತ್ತೆ, IRFC ರೈಲ್ವೆಗೆ ಫೈನಾನ್ಸಿಂಗ್ ಅನ್ನ ಮಾಡುತ್ತೆ. ಈ ಎರಡು ಸ್ಟಾಕ್ ಇದ್ರೆ ಹೆಚ್ಚಿಗೆ ಬೇರೆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇಲ್ಲ ಇವೆರಡು ಇಲ್ಲ ಅಂದ್ರೆ ಬೇಕಿದ್ರೆ HBL power ಅಥವಾ ಜುಪಿಟರ್ ವ್ಯಾಗನ್ಸ್, ಈ ರೀತಿಯ ಕಂಪನೀಸ್ ಅನ್ನ ಸ್ಟಡಿ ಮಾಡಬಹುದು. ಒಂದೆರಡು ಕಂಪನೀಸ್ ಇದ್ರೆ ಸಾಕು. ಎಲ್ಲ ರೈಲ್ವೆ ಸೆಕ್ಟರ್ ನ ಷೇರುಗಳನ್ನೇ ತುಂಬಿಕೊಂಡ್ರೆ ಇನ್ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಬ್ಯಾಡ್ ನ್ಯೂಸ್ ಬಂತು ಅಂತಂದ್ರೆ ಎಲ್ಲ ಷೇರುಗಳು ಕ್ರಾಶ್ ಆಗ್ತವೆ. ಇವತ್ತು ಎಲ್ಲ ಷೇರುಗಳು ಹೇಗೆ ರ್ಯಾಲಿ ಬಂದಿದೆಯೋ ಅದೇ ರೀತಿ ಬ್ಯಾಡ್ ನ್ಯೂಸ್ ಬಂದ್ರೆ ಎಲ್ಲ ಷೇರುಗಳು ಕ್ರಾಶ್ ಆಗ್ತವೆ. ಆಗ ಬೇರೆ ಷೇರುಗಳು ಎಷ್ಟೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟರು ಕೂಡ ನಿಮ್ಮ ಓವರ್ ಪೋರ್ಟ್ಫೋಲಿಯೋ ನೆಗೆಟಿವ್ ಆಗುತ್ತೆ. ಹಾಗಾಗಿ ಒಂದು ಸೆಕ್ಟರ್ ಅಂದ್ರೆ ಎರಡು ಅಥವಾ ಮೂರು ಷೇರುಗಳು ಹೈಯೆಸ್ಟ್, ಅದಕ್ಕಿಂತ ಜಾಸ್ತಿ ಇಂಪಾರ್ಟೆನ್ಸ್ ಅನ್ನ ಕೊಡೋದು ಅಷ್ಟು ಒಳ್ಳೇದಲ್ಲ. ಹಾಗಾಗಿ ಒಂದೆರಡು ಷೇರುಗಳನ್ನ ಸ್ಟಡಿ ಮಾಡಿ ಸ್ವಲ್ಪ ಇನ್ನೊಂದು ಯಾವ್ದಾದ್ರು ನೋಡ್ತೀವಿ ಅಂದ್ರೆ ಮೂರು ಷೇರುಗಳನ್ನ ನೋಡಬಹುದು. ಅದನ್ನ ಬಿಟ್ರೆ 5, 6, 10 ಷೇರುಗಳನ್ನ ಇಟ್ಕೊಳ್ಳೋದು ಅಷ್ಟು ಒಳ್ಳೆ ಸೈನ್ ಆಗೋದಿಲ್ಲ. ನೋಡೋಣ, ಎಸ್ಪೆಷಲಿ ಈ ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಬಜೆಟ್ ಮೇಲೆ ಕಣ್ಣಿರ್ಲಿ. ಬಜೆಟ್ ಅಲ್ಲಿ ಯಾವ ರೀತಿಯ ಅಪ್ಡೇಟ್ಸ್ ಬರುತ್ತವೆ, ಜೊತೆಗೆ ಈಗಾಗಲೇ Q3 season ಶುರುವಾಗಿದೆ, ಕಂಪನಿಗಳ Q3 result ಹೇಗಿದೆ, ಅವೆಲ್ಲವೂ ಕೂಡ ಕಂಪನಿಗಳ ಸ್ಟಾಕ್ ಪರ್ಫಾರ್ಮೆನ್ಸ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತವೆ. ಹಾಗಾಗಿ ಅದೆಲ್ಲವನ್ನು ನೋಡ್ಕೊಂಡು ಡಿಸಿಷನ್ ತಗೊಳ್ಳೋದು ಸ್ಮಾರ್ಟ್ ಮೂವ್ ಆಗುತ್ತೆ. ತುಂಬಾ ಜನ ಏನ್ ಮಾಡ್ತಾರೆ, ರ್ಯಾಲಿ ಬಂತ ನಾಳೆ ಬೈ ಮಾಡೋದು, ಮತ್ತೆ ಇನ್ನೊಂದು ವಾರ ಬಿಟ್ಕೊಂಡು ರಿಸಲ್ಟ್ ಬರುತ್ತೆ, ರಿಸಲ್ಟ್ ಅಲ್ಲಿ ಏನಾದ್ರೂ ವ್ಯತ್ಯಾಸಗಳಾಗುತ್ತೆ, ಸ್ಟಾಕ್ ಡೌನ್ ಆಗುತ್ತೆ. ಉದಾಹರಣೆಗೆ ಹೇಳೋದು, ನೋ, ನಾವು ರಿಸ್ಕ್ ಅನ್ನ ಕಡಿಮೆ ಮಾಡ್ಕೊಳ್ಬೇಕು ಅಂತಂದ್ರೆ ಎಲ್ಲ ವಿಚಾರಗಳನ್ನು ಕೂಡ ತಿಳ್ಕೊಂಡು ಇನ್ಫಾರ್ಮ್ಡ್ ಡಿಸಿಷನ್ ತಗೊಳ್ಬೇಕು. ಆಗ್ಲೇ ನಮ್ಮ ಕ್ಯಾಪಿಟಲ್ ಸೇಫ್ ಇರೋದು. ಆ ನಿಟ್ಟಿನಲ್ಲಿ ನೀವು ಪ್ರಯತ್ನ ಪಡಬಹುದು. ಒಳ್ಳೆ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ. ಶಾರ್ಟ್ ಟರ್ಮ್ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ, ಖಂಡಿತ ಒಳ್ಳೆ ಕಂಪನೀಸ್ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡ್ತವೆ ತಾಳ್ಮೆ ಇದ್ರೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.